ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಈಗ ತಾನೇ ಕಂಪ್ಲೀಟ್ ಆಗಿರುವಂತ ಲೈವ್ ಅಪ್ಡೇಟ್ಸ್ ನೋಡ್ಕೊಂಡ್ ಬಂದೆ. ಲೈವ್ ಅಲ್ಲಿ ಏನೆಲ್ಲ ನಡೀತು, ಆಕ್ಚುಲಿ ಯಾರು ಮೇಲಿಗೆ ಸಾಧಿಸಿದ್ರು, ಅಶ್ವಿನಿ ಗೌಡನ ಅಥವಾ ರಘುನ, ಅಥವಾ ಆಕ್ಚುಲಿ ಈ ಒಂದು ಗಲಾಟೆಗೆ ಕಾರಣ ಏನು, ಏನು ಬೆಳಗ್ಗೆ ಒಂದು ಪ್ರೋಮೋ ರಿಲೀಸ್ ಆಗಿತ್ತು ಬಿಗ್ ಬಾಸ್ ಕಡೆಯಿಂದ, ಆ ಒಂದು ಪ್ರೋಮೋದಲ್ಲಿ ಕಾಣಸಿಕ್ಕಂತಹ ಗಲಾಟೆಗೆ ಕಾರಣ ಏನು, ಬಿಗ್ ಬಾಸ್ ನೀಡಿದಂತಹ ಟಾಸ್ಕ್ ಏನು ಅಂದ್ಬಿಟ್ಟು ಕಂಪ್ಲೀಟ್ ಆಗಿರುವಂತ ಡೀಟೇಲ್ಸ್ ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ. ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಆಕ್ಚುಲಿ ಇವತ್ತು ಮಾರ್ನಿಂಗ್ ವೈಲ್ಡ್ ಕಾರ್ಡ್ ಎಂಟ್ರಿ ಆದಂತಹ ರಘು ಅವರು ಮೈಕ್ ಹಿಡ್ಕೊಂಡು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ರು. ಎಂಟ್ರಿ ಕೊಟ್ಟಾದ್ಮೇಲೆ ಕಂಟೆಸ್ಟೆಂಟ್ ಗಳೆಲ್ಲರೂ ಗಾರ್ಡನ್ ಬಂದು ಲೈನ್ ಆಗಿ ನಿಂತ್ಕೊಂಡ್ರು. ಆಗ ಬಿಗ್ ಬಾಸ್ ಒಂದು ಅನೌನ್ಸ್ಮೆಂಟ್ ಮಾಡಿದ್ರು. ಅದೇನಪ್ಪಾ ಅಂದ್ರೆ, ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಿದ್ದಂತಹ ರಘು ಅವರಿಗೆ ಒಂದು ಟಾಸ್ಕ್ ನೀಡಿದ್ರು. ಆ ಟಾಸ್ಕ್ ಏನು ಅಂದ್ರೆ, 4 ಬಕೆಟ್ಗಳಲ್ಲಿ ನೀರ್ನ ಇರಿಸಲಾಗಿತ್ತು, ಅಲ್ಲೊಂದು ಚೇರ್ ಹಾಕಲಾಗಿತ್ತು. ಆ ಒಂದು ಚೇರ್ನ ಮೇಲೆ ಮನೆಯ ಕಂಟೆಸ್ಟೆಂಟ್ ಗಳಲ್ಲಿ ಯಾರಾದ್ರೂ 4 ಜನನ್ನ ಆ ಚೇರ್ ಮೇಲೆ ಕೂರಿಸ್ಬಿಟ್ಟು ಇವರು ವೇಕಪ್ ಅಂದ್ರೆ ಎಚ್ಚೆತ್ಕೊಳ್ಬೇಕು, ಇನ್ನ ಮುಂದಿನ ಎಪಿಸೋಡ್ ಗಳಿಂದ ಮುಂದಿನ ಆಟದಿಂದ ಎಚ್ಚೆತ್ಕೊಳ್ಬೇಕು, ಇದುವರೆಗೂ ಮಾಡಿರುವಂತ ತಪ್ಪುಗಳೇನು ಅಂದ್ಬಿಟ್ಟು ರಘು ಅವರು ಅವ್ರಿಗೆ ತಿಳಿಸ್ಕೊಡ್ಬೇಕಾಯ್ತು. ಆ ಒಂದು ಟಾಸ್ಕ್ ನಲ್ಲಿ ರಘು ಅವರು ಅಶ್ವಿನಿ ಗೌಡ ಅವ್ರನ್ನ ಮತ್ತೆ ಧ್ರುವಂತ್ ಅವ್ರನ್ನ ಮತ್ತೆ ಧನುಷ್ ಅವ್ರನ್ನ ಮತ್ತೆ ಕಾಕ್ರೋಚ್ ಸುಧಿ ಅವ್ರನ್ನ ಅವರ ತಲೆ ಮೇಲೆ ಬಕೆಟ್ ನಿಂದ ನೀರ್ ಹಾಕೋದ್ರ ಮೂಲಕ ವೇಕಪ್ ಅಂಡ್ ಅವರು ಈ ಒಂದು 3 ವಾರಗಳಲ್ಲಿ ಏನೆಲ್ಲ ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ, ಯಾವ ಒಂದು ಮಿಸ್ಟೇಕ್ ನಿಂದ ಅವ್ರು ವೇಕಪ್ ಆಗ್ಬೇಕು ಅಂದ್ಬಿಟ್ಟು ಅವ್ರಿಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ವಿಚಾರದಲ್ಲಿ ಗಲಾಟೆ ಆಗೋದಕ್ಕೆ ಮುಖ್ಯವಾದಂತ ಕಾರಣ ಏನಪ್ಪಾ ಅಂದ್ರೆ, ಏನು ಇವರು ರಘು ಅವರು ಹೋಗಿದ್ದಾರೆ ವೈಲ್ಡ್ ಕಾರ್ಡ್ ಎಂಟ್ರಿ ಅವರು, ರಘು ಅವರು ಅಶ್ವಿನಿ ಗೌಡ ಅವ್ರನ್ನ ಮತ್ತೆ ಜಾನ್ವಿ ಅವ್ರನ್ನ ಏಕವಚನದಲ್ಲಿ ಮಾತಾಡ್ಸಿದ್ದಾರೆ ಅಂದ್ಬಿಟ್ಟು, ಅಂಡ್ ಅವರು ಕೊಡ್ತಾ ಇದ್ದಂತಹ ರೀಸನ್ಸ್ ಏನಿದೆ ಆ ರೀಸನ್ಸ್ ನ ಕಂಪ್ಲೀಟ್ ಆಗಿ ಇಂಗ್ಲಿಷ್ ನಲ್ಲಿ ಜಾಸ್ತಿ ವರ್ಡ್ಸ್ ನ ಯೂಸ್ ಮಾಡ್ತಾ ಇದ್ರು ಅಂದ್ಬಿಟ್ಟು ನಮ್ಮ ಕನ್ನಡ ಪರ ಹೋರಾಟಗಾರ್ತಿಯಾದಂತಹ ಅಶ್ವಿನಿ ಗೌಡ ಅವರು ಕನ್ನಡದಲ್ಲಿ ನೀವು ರೀಸನ್ ಕೊಡಿ, ಕನ್ನಡನ ಮಾತಾಡಿ ಅಂತ ಸ್ಟಾರ್ಟ್ ಆದಂತಹ ಗಲಾಟೆ ಅದು ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಅಂತ ಶೇಪೇ ತಗೊಂಡು ತುಂಬಾ ದೊಡ್ಡದಾಗಿ ಗಲಾಟೆ ಆಗಿದೆ. ಅಂಡ್ ಈ ಒಂದು ಗಲಾಟೆಗೆ ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ, ಏನು ಇವರು ರಘು ಅವರು ಇದ್ದಾರೆ, ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಹೋಗಿರುವಂತ ರಘು ಅವರು, ಇವರು ಏಕವಚನದಲ್ಲಿ ನೀನು ನೀನು ಮಾಡು, ಕುತ್ಕೋ ಈ ತರ ಮಾತಾಡಿದ್ದು ಅಶ್ವಿನಿ ಗೌಡ ಅವ್ರಿಗೆ ಇಷ್ಟ ಆಗ್ಲಿಲ್ವಂತೆ. ಅಶ್ವಿನಿ ಅವ್ರ ಗೌಡ ಅವರ ಮನೆಯಲ್ಲಿ ಒಂದು ವಿಚಾರವನ್ನ ತುಂಬಾ ಸ್ಟ್ರಾಂಗ್ ಆಗಿ ಹೇಳಿದಾರೆ ಅಂತ. ಅದೇನು ಅಂದ್ರೆ, ಯಾವುದೇ ಒಂದು ವ್ಯಕ್ತಿ ಅವ್ರನ್ನ ಏಕವಚನದಲ್ಲಿ ಮಾತಾಡೋ ರೇಂಜ್ಗೆ ಯಾರನ್ನು ಇಟ್ಕೊಳಕ್ ಹೋಗ್ಬೇಡ, ಯಾರಿಗೂ ಅಷ್ಟೊಂದು ಸ್ಪೇಸ್ ಕೊಡಕ್ ಹೋಗ್ಬೇಡ, ಅದ್ ಎಂತ ವ್ಯಕ್ತಿನೇ ಆಗಿರ್ಲಿ ನಿನಗೆ ರೆಸ್ಪೆಕ್ಟ್ ಕೊಡ್ಬೇಕು, ಆ ತರ ಇಟ್ಕೋ ಜನಗಳನ್ನ ಅಂತ ಅವ್ರ ಮನೆಯಲ್ಲಿ ಒಂದು ಮಾತು ಹೇಳಿದಾರಂತೆ. ಆ ಮಾತನ್ನ ಸಹ ಈಗ ಲೈವ್ ಅಲ್ಲಿ ಅವ್ರು ಮಾತಾಡ್ತಾ ಇದ್ರು ಜಾನ್ವಿ ಅವ್ರ ಜೊತೆ ಎಲ್ಲಾನು. ಸೊ ಆ ಒಂದು ವಿಚಾರವಾಗಿ ಏಕವಚನದಲ್ಲಿ ಮಾತಾಡ್ತಾ ಇದ್ರು ರಘು ಅವರು. ಏಕವಚನದಲ್ಲಿ ಮಾತಾಡೋ ರೈಟ್ಸ್ ಎಲ್ಲ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ರೂಲ್ ಅಲ್ಲೇ ಇದೆ, ಮರ್ಯಾದೆ ಕೊಟ್ಟು ಮಾತಾಡ್ಬೇಕು ಅಂದ್ಬಿಟ್ಟು ಇವ್ರು ಏಕವಚನದಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ಜಾನ್ವಿ ಅವರು ಅಶ್ವಿನಿ ಅವರು ತುಂಬಾ ಗರಂ ಆಗಿದ್ದಾರೆ. ಅಂಡ್ ಈ ಒಂದು ವಿಚಾರದಲ್ಲಿ ರಘು ಅವರು ಸಹ ಎಲ್ಲೂ ಬ್ಯಾಕ್ ಸ್ಟೆಪ್ ತಗೊಂಡಿಲ್ಲ, ಅವರು ಈ ಒಂದು ವಿಚಾರದಲ್ಲಿ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ತುಂಬಾ ಜೋರ್ ಜೋರಾಗಿ ಮಾತಾಡಿದ್ದಾರೆ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವ್ರ ವಿಚಾರದಲ್ಲಿ. ಅಂಡ್ ಈ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಅವರು ಸ್ವಲ್ಪ ಮಟ್ಟಿಗೆ ಮೇಲುಗೈ ಸಾಧಿಸ್ದಂಗೆ ಕಾಣಿಸ್ತಾ ಇದೆ ಲೈವ್ ನಲ್ಲಿ ನೋಡಿದಾಗ, ಲೈವ್ ಅಪ್ಡೇಟ್ಸ್ ನಲ್ಲಿ.
ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಏನು ಈ ಒಂದು ಟಾಸ್ಕ್ ಕಂಪ್ಲೀಟ್ ಆಯ್ತು, ಲೈಕ್ ಏನು ಈ ಒಂದು ಯಾರು ಈ ಮನೆಯಲ್ಲಿ ವೇಕಪ್ ಆಗ್ಬೇಕು, ಎಚ್ಚೆತ್ಕೊಳ್ಬೇಕು ಮುಂದಿನ ದಿನಗಳೇನಂತ ಟಾಸ್ಕ್ ನೀಡಿದ್ರು. ಆ ಒಂದು ಟಾಸ್ಕ್ ನಲ್ಲಿ 4 ಬಕೆಟ್ ನಿಂದ ನೀರು ಆಗ್ಲ ಧನುಷ್ ಅವ್ರಿಗೆ, ಧ್ರುವಂತ್ ಅವ್ರಿಗೆ, ಮತ್ತೆ ಅಶ್ವಿನಿ ಗೌಡ ಅವ್ರಿಗೆ, ಕಾಕ್ರೋಚ್ ಅವ್ರಿಗೆ ರೀಸನ್ಸ್ ಕೊಟ್ಬಿಟ್ಟು ನೀರ್ ಹಾಕಿದ್ರು. ಆ ಒಂದು ಟಾಸ್ಕ್ ನ ನಮ್ಗೆ ಕಂಪ್ಲೀಟ್ ಆಗಿ ಲೈವ್ ಅಪ್ಡೇಟ್ಸ್ ಅಲ್ಲಿ ತೋರಿಸ್ಲಿಲ್ಲ, ಅದನ್ನ ಕಟ್ ಮಾಡಿ ಅದರ ಟಾಸ್ಕ್ ಮುಗಿದ್ಮೇಲೆ ತೋರಿಸಿದ್ರು. ಟಾಸ್ಕ್ ಮುಗಿದ್ಮೇಲೆ ಸಹನು ಜಾನ್ವಿ ಅವರು ಮತ್ತೆ ಅಶ್ವಿನಿ ಗೌಡ ಅವರಿಗೆ ರಘು ಅವರಿಗೆ ಟಾಂಟ್ ಮಾಡ್ತಾ ಇದ್ರು. ಬಟ್ ರಘು ಅವರು ಸೈಲೆಂಟ್ ಆಗ್ಬಿಟ್ಟಿದ್ರು, ಏನು ರಿಯಾಕ್ಷನ್ ಕೊಡ್ತಾ ಇರ್ಲಿಲ್ಲ. ಯಾಕಂದ್ರೆ ಅಷ್ಟೊತ್ತಿಗೆ ಗಲಾಟೆಯಲ್ಲಿ ಇವ್ರು ಮೇಲ್ಗೈ ಸಾಧಿಸ್ಬಿಟ್ಟಿದ್ರು. ಯಾಕಂದ್ರೆ ಇವ್ರು ತುಂಬಾ ಏಕವಚನದಲ್ಲೆಲ್ಲ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರು. ರಘು ಅವ್ರಿಗೇನೆ ಅರ್ಥ ಆಗ್ಬಿಟ್ಟಿದೆ, ಓಕೆ ನಾನು ಏಕವಚನದಲ್ಲಿ ಮಾತಾಡ್ತಾ ಇದೀನಿ, ಇದು ನನಗೆ ಬ್ಯಾಕ್ ಫೈರ್ ಆಗ್ಬೋದು ಅಂತ. ಏನು ಈ ಒಂದು ಟಾಸ್ಕ್ ಮುಗಿದಿದೆ. ಟಾಸ್ಕ್ ಮುಗಿದಾದ್ಮೇಲೆ ಜಾನ್ವಿ ಅವರು ಏನು ರಘು ಅವರು ಮನೆ ಒಳಗಡೆ ಬರ್ಬೇಕಾದ್ರೆ ಅಂತಾರೆ, ಬಾಡಿ ಬೆಳೆಸ್ಕೊಂಡಿದ್ ಮಾತ್ರಕ್ಕೆ ಎಲ್ಲರೂ ಡಾನ್ ಆಗೋಗಲ್ಲ, ಬಾಡಿ ಬೆಳೆಸ್ಕೊಂಡಿರೋರ್ಗೆಲ್ಲ ನಾವು ನೋಡಿ ಭಯ ಬೀಳಲ್ಲ, ನಾವು ಫಸ್ಟ್ ಮರ್ಯಾದೆ ಕೊಡೋದ್ ಕಲಿಬೇಕು. ಯಾರೇ ಆಗ್ಲಿ ಬಿಗ್ ಬಾಸ್ ಮನೆಗೆ ಬಂದ್ಮೇಲೆ ಮರ್ಯಾದೆ ಕೊಡೋದ್ ಬರಲ್ಲ ಅಂದ್ಮೇಲೆ ಬಿಗ್ ಬಾಸ್ ಮನೆಗೆ ಬರಬಾರ್ದು, ಇಲ್ಲಿಂದ ಫಸ್ಟ್ ಅಂತವ್ರೆಲ್ಲ ಹೊರಗಡೆ ಹೋಗ್ಬಿಡ್ಬೇಕು ಅಂತ ಅವ್ರು ಡೈರೆಕ್ಟ್ ಆಗಿ ಬರ್ತಾ ಇದ್ರೆ ಅವ್ರ ಫೇಸ್ ಮುಂದೆನೆ ಟಾಂಟ್ ಮಾಡ್ತಾರೆ. ಅಂಡ್ ಅಶ್ವಿನಿ ಗೌಡ ಅವ್ರು ಸಹ ಟಾಂಟ್ ಮಾಡಕ್ ಟ್ರೈ ಮಾಡ್ತಾರೆ ಅವ್ರನ್ನ. ನಾವ್ ಯಾರಿಗೂ ಭಯ ಬೀಳಲ್ಲ, ಎಂತೆಂತವೋ ನೋಡ್ಕೊಂಡ್ ಬಂದ್ಬಿಟ್ಟಿದೀವಿ ಆಚೆ, ಎಂತೆಂತವೋ ನೋಡಿದೀವಿ ನಾವು, ಇದಕ್ಕೆಲ್ಲ ಯಾರು ಭಯ ಬೀಳ್ತಾರೆ ಅಂತ ಮಾತಾಡ್ತಾ ಇದ್ರು ಅಶ್ವಿನಿ ಗೌಡ ಅವರು ಸಹನು. ಈ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಅವರು ಕೇವಲ ರಘು ಅವ್ರ ಮೇಲೆ ಅಷ್ಟೆಲ್ಲ, ಮನೆಯಲ್ಲಿದ್ದಂತ ಅಭ್ಯರ್ಥಿಗಳ ಮೇಲೂ ಸಹ ತುಂಬಾನೇ ಸಿಟ್ಟುಗೊಂಡು ಸಿಡಿಮಿಡಿಗೊಂಡಿರೋದು ನಮಗೆ ಒಂದು ಲೈವ್ ಅಲ್ಲಿ ಗೊತ್ತಾಯ್ತು. ಅದೇನಪ್ಪಾ ಅಂದ್ರೆ ಮನೆಯ ಅಭ್ಯರ್ಥಿಗಳ ಮೇಲೆ ಅಶ್ವಿನಿ ಗೌಡ ಅವರು ಸಿಟ್ಟುಕೊಳ್ಳೋ ಕಾರಣ ಏನಪ್ಪಾ ಅಂದ್ರೆ, ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವ್ರನ್ನ ರಘು ಅವರು ಏಕವಚನದಲ್ಲಿ ಹೇಗಂದ್ರೆ ಹಂಗ್ ಮಾತಾಡ್ತಾ ಇದ್ರು ಸಹ ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ಗಳು ಯಾರೂನು ಸ್ಟ್ಯಾಂಡ್ ತಗೊಂಡಿಲ್ಲ ಅಂತ ಬಂದು ಇವ್ರ ಪರವಾಗಿ ಮಾತಾಡಿಲ್ಲ ಅಂದ್ಬಿಟ್ಟು ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ಗಳ ಮೇಲೆ ಸಹನು ಅಶ್ವಿನಿ ಗೌಡ ಅವರು ಜೋರ್ ಜೋರಾಗಿ ಸಿಟ್ಕೊಂಡಿರೋ ಸಹ ಈ ಒಂದು ಲೈವ್ ಅಪ್ಡೇಟ್ಸ್ ಅಲ್ಲಿ ಗೊತ್ತಾಗ್ತಾ ಇದೆ. ಅಂಡ್ ಈ ಒಂದು ವಿಚಾರವಾಗಿ ಬಿಗ್ ಬಾಸ್ ಅವ್ರ ಮೇಲೇನು ಸಹ ಅಶ್ವಿನಿ ಗೌಡ ಅವರು ತುಂಬಾ ಸಿಟ್ಟುಕೊಂಡು, ಇದಕ್ಕೆಲ್ಲ ಹೆಂಗ್ ಪರ್ಮಿಷನ್ ಕೊಡ್ತೀರಾ ಬಿಗ್ ಬಾಸ್ ಅವರು, ಇದಕ್ಕೆಲ್ಲ ಹೆಂಗೆ ಅಲೋ ಮಾಡ್ತೀರಾ, ಯಾವುದೇ ಒಂದು ಟಾಸ್ಕ್ ಆದ್ರೂ ಪರವಾಗಿಲ್ಲ, ನೀವೇ ಅಂತ ಸಪ್ರೇಟ್ ರೂಲ್ಸ್ ಇಟ್ಮೇಲೆ ಯಾವ್ದಾದ್ರು ಒಂದು ವ್ಯಕ್ತಿ ಮನೆಗೆ ಬಂದ್ಬಿಟ್ಟು ಈ ತರ ಏಕವಚನದಲ್ಲೆಲ್ಲ ಮಾತಾಡ್ತಾ ಇದ್ರೆ ನಮ್ಮ ಏನೋ ನಮ್ಗೆ ಅವಮಾನ ಮಾಡ್ತಾ ಇದ್ರೆ ನೀವ್ ಹೆಂಗ್ ಸುಮ್ನೆ ಇರ್ತೀರಾ, ಅನೌನ್ಸ್ಮೆಂಟ್ ಸಹನು ಮಾಡ್ತೀರಾ ಅಂದ್ಬಿಟ್ಟು ಬಿಗ್ ಬಾಸ್ ಮೇಲೆ ಸಹ ಕೋಪಗೊಂಡ್ತಾ ಇದ್ರು ಅಶ್ವಿನಿ ಗೌಡ ಅವರು. ಅಂಡ್ ಜಾನ್ವಿ ಅವರು ಕೊನೆವರೆಗೂ ಆ ಒಂದು ಪಾಯಿಂಟ್ ನ ಇಟ್ಕೊಂಡು ಲೈವ್ ಅಪ್ಡೇಟ್ಸ್ ಈಗ ನೋಡ್ತಾ ಇದ್ದೆ. ಲೈವ್ ಅಪ್ಡೇಟ್ಸ್ ತುಂಬಾನು ಅದನ್ನೇ ಹೇಳ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಫಸ್ಟ್ ಯಾವ್ದೇ ಒಂದು ವ್ಯಕ್ತಿ ರೆಸ್ಪೆಕ್ಟ್ ಕೊಡೋದ್ ಕಲಿಬೇಕು, ಅದ್ ಹೆಂಗ್ ಮಾತಾಡ್ಬಿಡ್ತಾರೆ, ಅವಳು ಇವಳು ಅಂತ ಹೆಂಗ್ ಮಾತಾಡ್ತಾರೆ, ಮಾಡು ಅಂತಾರೆ, ಕುತ್ಕೋ ಅಂತಾರೆ, ಅದ್ ಹೆಂಗ್ ಮಾತಾಡ್ತಾರೆ, ನಾವು ಎಲ್ಲಾರ್ಗು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀವಿ ಬಿಗ್ ಬಾಸ್ ಮನೆಯಲ್ಲಿ ಅಂದ್ಬಿಟ್ಟು ತುಂಬಾನೇ ಪ್ರೊಲೈಂಗ್ ಆಗಿ ಅದನ್ನೇ ಹಿಡ್ಕೊಂಡು ಮಾತಾಡ್ತಾ ಇದ್ರು ಇವರು. ಅಂಡ್ ಈ ಒಂದು ವಿಚಾರದಲ್ಲಿ ಲೈವ್ ಅಪ್ಡೇಟ್ಸ್ ನ ಅಪ್ಡೇಟ್ ಇದುವರೆಗೂ ನಾನು ಕೊಟ್ಟನಲ್ಲ, ಈ ಒಂದು ವಿಚಾರದಲ್ಲಿ ಯಾರು ಕರೆಕ್ಟ್ ಅಂತ ನಿಮ್ಗೆ ಅನ್ಸುತ್ತೆ, ಯಾರು ಮೇಲ್ಗೈ ಸಾಧಿಸಿದಾರೆ ಅಂತ ನಿಮ್ಗೆ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಲೈವ್ ಅಲ್ಲಿ ಇನ್ನ ತುಂಬಾ ವಿಚಾರಗಳಾಯ್ತು, ಒಂದೇ ವಿಡಿಯೋದಲ್ಲಿ ತುಂಬಾ ಲಾಂಗ್ ಆಗಿ ಮಾಡಿದ್ರೆ ಕೆಲವೊಬ್ಬರಿಗೆ ಲಾಂಗ್ ವಿಡಿಯೋಸ್ ನೋಡೋದು ಇಂಟ್ರೆಸ್ಟ್ ಇರಲ್ಲ ಅಂದ್ಬಿಟ್ಟು ನಾನು ಕಟ್ ಮಾಡಿ ಕಟ್ ಮಾಡಿ ಒಂದು 6-6 ನಿಮಿಷ 7 ನಿಮಿಷ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋಂಥ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ಮಾತುಕತೆಗಳಾಯ್ತು, ಇನ್ನ ಸ್ವಲ್ಪ ಇನ್ನ ಇಂಟ್ರೆಸ್ಟಿಂಗ್ ಮಸಾಲೆ ಇರುವಂತ ಏನು ಚರ್ಚೆಗಳು ಸಹ ಆಯ್ತು. ಅದ್ರ ಕುರಿತಾಗೂ ಸಹ ವಿಡಿಯೋ ಇನ್ನೇನು ಅರ್ಧ ಗಂಟೆ 1 ಅವರ್ ನಾನು ಅಪ್ಲೋಡ್ ಮಾಡ್ತೀನಿ, ಅದನ್ನು ಸಹ ಮಿಸ್ ಮಾಡದೆ ನೋಡಿ. ನನ್ನ ಚಾನಲ್ಗೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದಿರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.